ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. ಸೊ ಇವತ್ತಿನ ವಿಡಿಯೋದಲ್ಲಿ ಎಲ್ಲ ಗೃಹಲಕ್ಷ್ಮಿಯರಿಗೂ ಇನ್ನೂ ಒಂದು good news ಅಂತಲೇ ಹೇಳ್ಬೋದು. ಸೊ ಆಲ್ರೆಡಿ ಎಲ್ಲರಿಗೂ ಕರ್ನಾಟಕ ಸರ್ಕಾರದಿಂದ ಗೃಹಲಕ್ಷ್ಮಿಯರಿಗೆ ತಿಂಗಳ ತಿಂಗಳ ಎರಡು ಸಾವಿರ ಅವ್ರ ಖಾತೆಗೆ ಜಮೆ ಆಗ್ತಾಯಿದೆ. ಸೊ ಇದೇ ಥರ ಒಂದು ಇನ್ನೂ ಒಂದು ಹೊಸ ಸ್ಕೀಮು ಇಂಟ್ರಡ್ಯೂಸ್ ಆಗುವಂಥದ್ದಲ್ಲಿದೆ. ಅದೇನಪ್ಪ ಅಂತಂದರೆ, ರಾಜ್ಯ ಸರ್ಕಾರದಲ್ಲಿ ಮಾಡಿರುವಂಥ ಒಂದು gurhalakshmi ಯೋಜನೆಯೇ ಸೇಮ್ನ ಗೃ ಕೇಂದ್ರ ಸರ್ಕಾರದಲ್ಲೂ ಮಾಡುವಂಥ ಎಲ್ಲ ಸಾಧ್ಯತೆಗಳು ಇದೆ. ಇದೇ ಫೆಬ್ರವರಿ ಒಂದನೇ ತಾರೀಕು ನಡೆಯುವಂಥ ಬಡ್ಜೆಟಲ್ಲಿ ನಿರ್ಮಲಾ ಸೀತಾರಾಮನ್ ಈ ವಿಷಯವಾಗಿ ಡಿಸ್ಕಷನ್ ಮಾಡುವಂಥ ಸಾಧ್ಯತೆಗಳು ಕೂಡ ಇದೆ ಅಂತ ತಿಳಿದು ಬರ್ತಾ ಇದೆ. ಏನಪ್ಪ ಅಂತಂದರೆ, ಈ gurhalakshmi ಯೋಜನೆ ಸ್ಕೀಮಿಂದ ಹೇಳ್ಬೇಕಂತಂದರೆ, ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಕೆಲವೊಂದು ಸ್ಕೀಮ್ಗಳು ಹಾಕ್ಕೊಂಡಿದ್ರು. ಸೊ ಇದೊಂದು ಪಾಲಿಟಿಕ್ಸ್ ಪಾಯಿಂಟ್ ಅಂತಲೇ ಹೇಳ್ಬೋದು. ಅವ್ರು ವಿನ್ ಆಗಲಿಕ್ಕೆ ಎಲ್ಲ ಲೇಡೀಸ್ಗೂ ಒಂದು ಒಳ್ಳೆ ಈ ಭಾವನೆಯಲ್ಲಿ ಎಲ್ಲರೂ ಓಟ್ ಹಾಕಿದ್ರು. ಯಾಕೆಂದರೆ ಬೆನಿಫಿಟ್ ಕೂಡ ಸಿಗುತ್ತೆ, ಕೊಡ್ತಾರೆ ಸರ್ಕಾರದಿಂದ ಅಂತೇಳ್ಬಿಟ್ಟು ಇದೇ ಪಾಯಿಂಟ್ನ ಟಾರ್ಗೆಟ್ ಮಾಡಿಕೊಂಡು ಇವನ್ ಕೇಂದ್ರ ಸರ್ಕಾರದಲ್ಲೂ ಇದು ಒಂದು ಒಳ್ಳೆ ಪಾಯಿಂಟಾಗಿ ಇಟ್ಕೊಂಡು ಡಿಸ್ಕಷನ್ ಮಾಡ್ತಾಯಿದ್ದಾರೆ. ನಾವು ಕೂಡ ಕೇಂದ್ರ ಸರ್ಕಾರದಿಂದ ಎಲ್ಲ ಗೃಹಲಕ್ಷ್ಮಿಯರಿಗೂ ಅನುದಾನ ಕೊಟ್ಟರೆ ಅದರಿಂದ ನಮಗೆ ಸರ್ಕಾರಕ್ಕೂ ಬೆನಿಫಿಟ್ ಆಗ್ಬೋದು, ಹಾಗೆ ಮಹಿಳೆಯರಿಗೂ ಕೂಡ ಬೆನಿಫಿಟ್ ಆಗುತ್ತೆ ಅನ್ನೋ ಒಂದು ವಿಚಾರದಲ್ಲಿ ಆಲ್ರೆಡಿ ನಿರ್ಮಲಾ ಸೀತಾರಾಮನ್ ಅವರು ಡಿಸ್ಕಷನ್ ಮಾಡಿದ್ದಾರೆ. ಸೊ ಇದು ಈ ಬಡ್ಜೆಟ್ ಫೆಬ್ರವರಿ ಒಂದನೇ ತಾರೀಕಲ್ಲಿ ನಡೆಯುವಂಥ ಬಡ್ಜೆಟಲ್ಲಿ ಇದು ಡಿಸ್ಕಷನ್ ಆಗಿ ಎಲ್ಲ ಮಹಿಳೆಯರಿಗೂ ಕೇಂದ್ರ ಸರ್ಕಾರದಿಂದ ಹಾಗೆ ರಾಜ್ಯ ಸರ್ಕಾರದಿಂದ ಎರಡು ಕಡೆಯಿಂದ ನಿಮಗೆ ಬೆನಿಫಿಟ್ ಸಿಗುವಂಥ ಸಾಧ್ಯತೆಗಳಿದೆ. ಅದು ಕರ್ನಾಟಕದಲ್ಲಿರೋ ಲೇಡೀಸ್ಗೆ ಅಂದರೆ ಡಬಲ್ ಧಮಾಕ ಅಂತಲೇ ಹೇಳ್ಬೋದು. ಆಲ್ರೆಡಿ ಕರ್ನಾಟಕದಲ್ಲಿ ಎಲ್ಲ ಮಹಿಳೆಯರಿಗೂ ಎರಡು ಸಾವಿರ ರೂಪಾಯಿ ಸಿಗ್ತಾಯಿದೆ. ಇನ್ನು ಕೇಂದ್ರ ಸರ್ಕಾರದಿಂದನೂ ಕೊಟ್ಟರೆ ತುಂಬಾ ಬೆನಿಫಿಟ್ ಕೂಡ ಆಗುತ್ತೆ ಅಂತ ಹೇಳ್ಬೋದು ಲೇಡೀಸ್ಗೆ. ಸೊ ಇದೇ ಪಾಯಿಂಟ್ನ ಬಡ್ಜೆಟಲ್ಲಿ ಡಿಸ್ಕಷನ್ ಮಾಡೋ ಸಾಧ್ಯತೆ ಎಲ್ಲ ಇರುತ್ತೆ. ಅದಾಗಿ ಒಂದು ಎರಡು ಮೂರು ತಿಂಗಳಲ್ಲಿ ಡೆಫಿನೆಟಾಗಿ ಇದನ್ನು ಈ ಅನುದಾನದ ಹಣ ಮಹಿಳೆಯರಿಗೆ ಸಿಗೋ ಥರ ಮಾಡಿಕೊಡುತ್ತಾರೆ ಸರ್ಕಾರದಿಂದ. ಸೊ ಇದು ಒಂದು ಹೇಳ್ಬೇಕಂತಂದರೆ ಅವ್ರಿಗೂ ಬೆನಿಫಿಟ್ಟು, ಹಾಗೆಯೇ ಮಹಿಳೆಯರಿಗೂ ಬೆನಿಫಿಟ್ ಅಂತಲೇ ಹೇಳ್ಬೋದು. ಸೊ ಇದೊಂದು ಡಿಸ್ಕಷನ್ ಆಗ್ತಾ ಇರೋದು. ಹಾಗೆಯೇ ಎಲ್ಲ ಮಹಿಳೆಯರಿಗೂ ಇದು ಒಂದು good news ಅಂತಲೇ ಹೇಳ್ಬೋದು. ಆಲ್ಮೋಸ್ಟ್ ಎಲ್ಲ ಡಿಸ್ಕಷನ್ ಅಂತ ಕೊನೆ ಬಂದಿದೆ. ಡೆಫಿನೆಟಾಗಿ ಅವರು ಎಲ್ಲ ಮಹಿಳೆಯರನ್ನ ಟಾರ್ಗೆಟ್ ಮಾಡಿಕೊಂಡೇ ಇದೊಂದು ಸ್ಕೀಮ್ನ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದಾರೆ ಕೇಂದ್ರ ಸರ್ಕಾರದಿಂದ. ಸೊ that ಇದೆಲ್ಲ ಮಹಿಳೆಯರಿಗೂ ಎಲ್ಪ್ ಆಗುತ್ತೆ, ಅವ್ರಿಗಂತೂ ತುಂಬಾ ಎಲ್ಪ್ ಆಗುತ್ತೆ. ಏಕೆಂದರೆ ಮಹಿಳೆಯರ ಕಡೆಯಿಂದ ಸಪೋರ್ಟ್ ಸಿಕ್ಕಿದ್ರೆ ಡೆಫಿನೆಟಾಗಿ ಅವರೂ ಚಾನ್ಸಸ್ ವಿನ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ ಅಂತ ಹೇಳ್ಬಿಟ್ಟು. ಸೊ ಅದರಿಂದ ಮಹಿಳೆಯರನ್ನೇ ಟಾರ್ಗೆಟ್ ಮಾಡಿಕೊಂಡು ಈ ಒಂದು ಸ್ಕೀಮ್ನ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದಾರೆ. ಫ್ರೆಂಡ್ಸ್, ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಇದೇ ಥರ ವಿಡಿಯೋಸ್, ಇನ್ಫಾರ್ಮೇಟಿವ್ ವಿಡಿಯೋಸ್ನ ನಮ್ಮ ಚಾನಲಲ್ಲಿ ಹಾಕ್ತಾ ಇರ್ತೀನಿ. ಸೊ ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಾನು ಹಾಕುವಂಥ ವಿಡಿಯೋಸ್ ಎಲ್ಲ ನೋಡಿ. ವಿಡಿಯೋ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಇದೇ ಥರ ಇನ್ಫಾರ್ಮೇಟಿವ್ ವಿಡಿಯೋಸ್ ನಾನು ನಮ್ಮ ಚಾನಲಲ್ಲಿ ಹಾಕ್ತಾ ಇರ್ತೀನಿ. ಸೊ ಫ್ರೆಂಡ್ಸ್ ನೋಡಿ, ಇದು ಎಲ್ಲರಿಗೂ ಒಳ್ಳೆಯದು ಅಂತಲೇ ಹೇಳ್ಬೋದು. ಅದು ಯಾರು ಕೆಳವರ್ಗದಲ್ಲಿ ಇರ್ತಾರೆ ಹೆಣ್ಮಕ್ಳಿಗೆ ಒಂದು ಅನುಕೂಲ ಆಗುತ್ತೆ ಅಂತಲೇ ಹೇಳ್ಬೋದು. ಎಜುಕೇಷನ್ ಇರ್ಬೋದು, ಹೆಲ್ತ್ಗಿರ್ಬೋದು, ಅಥವಾ ಫ್ಯಾಮಿಲಿ ಮೇಂಟೆನೆನ್ಸ್ಗೆ ಎರಡೂ ಕಡೆಯಿಂದ ದುಡ್ಡು ಬಂದರೆ ಹೆಂಗೋ ಸ್ವಲ್ಪ ಅವ್ರ ಕಷ್ಟನೂ ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಈ ಅನುದಾನ ಬರಲಿ ಅಂತಲೇ ಕೇಳ್ಕೊಳ್ಳೋಣ. ನಿಮಗೆ ಇದ್ರ ಬಗ್ಗೆ ಏನಾದರೂ ಕಮೆಂಟ್ಸ್ ಇದ್ದರೆ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ, ಇದು ಬಂದರೆ ಎಷ್ಟು ಒಳ್ಳೆಯದಿರುತ್ತೆ ಲೇಡೀಸ್ಗೆ ಅಂತ ಹೇಳ್ಬಿಟ್ಟು. Thank you so much.